ಕೆಲವೊಮ್ಮೆ ಮನುಷ್ಯ ತನಗೆ ಇಷ್ಟವಿಲ್ಲದಿದ್ದರೂ ಸಹ ನಿರೀಕ್ಷಿಸದಂತಹ ದಾರಿಗಳಲ್ಲಿ ಹೋಗಬೇಕಾಗಿ ಬರುತ್ತದೆ. ಯಾಕಂದರೆ ಸಮಯ ಮತ್ತು ಸಂದರ್ಭ ಅವನನ್ನು ಆ ದಾರಿಯಲ್ಲಿ ಹೋಗಲೇಬೇಕೆಂಬಷ್ಟು ಅಸಹಾಯಕನನ್ನಾಗಿ ಮಾಡಿಬಿಡುತ್ತದೆ. ನಾನು ನೃತ್ಯವನ್ನು ಮಾಡುವ ಕೆಲಸವನ್ನು ಮಾಡುತ್ತಿದ್ದೇನೆ. ಅಲ್ಲದೆ ಈ ಕೆಲಸವನ್ನು ನಾನು ಇಷ್ಟಪಟ್ಟು ಮಾಡುತ್ತಿರಲಿಲ್ಲ. ನಾನು ಹುಟ್ಟಿದ್ದೇ ಒಂದು ನೃತ್ಯಗಾರ್ತಿಯ ಮನೆಯಲ್ಲಿ. ಹಾಗಾಗಿ ನಾನು ಸಹ ದೊಡ್ಡವಳಾದ ಮೇಲೆ ಅದೇ ನೃತ್ಯ ಮಾಡುವ ಕೆಲಸವನ್ನು ಮಾಡಬೇಕಾಯಿತು. ನನ್ನ ಅಮ್ಮ ನಾನು ಕಲಿತು ಈ ಸಮಾಜದಲ್ಲಿ ಗೌರವಯುಕ್ತವಾದ ಒಂದು ಕೆಲಸ ಮಾಡಿಕೊಂಡು ಇರಬೇಕೆಂದು ಬಯಸಿದ್ದಳು. ಆದರೆ ಈ ಸಮಾಜ ನಮ್ಮಂಥವರನ್ನು ಎಲ್ಲಿ ಕಲಿಯಲು ಬಿಡುತ್ತದೆ? ಅಲ್ಲದೆ ಗೌರವಯುಕ್ತವಾಗಿ ಕೆಲಸ ಮಾಡಿ ಹಣ ಸಂಪಾದಿಸಲು ಕೂಡ ಬಿಡೋದಿಲ್ಲ. ನನ್ನ ಅಮ್ಮ ನನ್ನನ್ನು ಒಂದು ಸರ್ಕಾರಿ ಶಾಲೆಗೆ ಅಡ್ಮಿಷನ್ ಮಾಡಿಸ್ತಾಳೆ. ಅಲ್ಲಿ ಎಲ್ಲರೂ ಕೂಡ ನನ್ನನ್ನು ಕುಣಿಯುವವಳ ಮಗಳೆಂದು ಗೇಲಿ ಮಾಡುತ್ತಿದ್ದರು. ಅವಳಿಗೆ ಇಲ್ಲಿ ಏನು ಕೆಲಸ ಇದೆ ಅಂತ ಕೇಳುತ್ತಿದ್ದರು. ಅವಳನ್ನು ಎಲ್ಲಾದರೂ ಮದುವೆ ಇದ್ದರೆ ಅಲ್ಲಿಗೆ ಕುಣಿಯಲು ಕಳುಹಿಸಿ ಅಂತ ಹೇಳುತ್ತಿದ್ದರು. ಶಾಲೆಯ ಟೀಚರ್ಸ್ ಸಹ ನನ್ನನ್ನು ಅಪಹಾಸ್ಯ ಮಾಡುತ್ತಾ ಕೀಳಾಗಿ ಕಾಣುತ್ತಿದ್ದರು. ನನ್ನನ್ನು ಎಲ್ಲರಿಗಿಂತ ಹಿಂದಿನ ಬೆಂಚಿನಲ್ಲಿ ಕುಳಿತುಕೊಳ್ಳಲು ಹೇಳುತ್ತಿದ್ದರು. ನಾನೇನಾದರೂ ಪ್ರಶ್ನೆ ಕೇಳಿದರೆ ನನ್ನನ್ನು ಬೈಯುತ್ತಿದ್ದರು. ನನಗೆ ಏನಾದರೂ ಸಹಾಯದ ಅವಶ್ಯಕತೆ ಇದ್ದಾಗ ಟೀಚರ್ಸ್ಗಳು ನನಗೆ ಸಹಾಯ ಮಾಡುತ್ತಿರಲಿಲ್ಲ. ಬೇರೆ ಮಕ್ಕಳು ನನ್ನ ಹತ್ತಿರವೂ ಸುಳಿಯುತ್ತಿರಲಿಲ್ಲ. ಏನೋ ನನಗೆ ಒಂದು ದೊಡ್ಡ ರೋಗನೇ ಅಂಟಿಕೊಂಡಿರುವ ಹಾಗೆ ನನ್ನೊಂದಿಗೆ ನಡೆದುಕೊಳ್ಳುತ್ತಿದ್ದರು. ಇದಕ್ಕೆಲ್ಲ ಕಾರಣ ನನ್ನ ಅಮ್ಮ ಒಬ್ಬಳು ಕುಣಿಯುವವಳು ಎಂಬುದೇ ಆಗಿತ್ತು. ಶಾಲೆಯಲ್ಲಿ ಏನಾದರೂ ಕಾರ್ಯಕ್ರಮವಿದ್ದರೆ ನನಗೆ ಅವಕಾಶ ಕೊಡುತ್ತಿದ್ದರು. ಯಾಕಂದರೆ ನಾನು ಚೆನ್ನಾಗಿ ನೃತ್ಯ ಮಾಡ್ತಿದ್ದೆ. ನಾನು ನನ್ನ ಅಮ್ಮನ ಗರ್ಭದಲ್ಲಿ ಇದ್ದಾಗಲೇ ನೃತ್ಯವನ್ನು ಕಲಿತಿದ್ದೆ. ಈ ಕಲೆ ನನ್ನ ರಕ್ತದಲ್ಲೇ ಬಂದಿತ್ತು. ಒಂದು ದಿನ ಶಾಲೆಯಲ್ಲಿ ಕಾರ್ಯಕ್ರಮವಿದ್ದಾಗ ನನ್ನ ಅಮ್ಮ ಸಹ ಬಂದಿದ್ದರು. ನಾನು ಕುಣಿಯುವುದನ್ನು ನೋಡಿ ಆಗ ಅವರು ಅವಮಾನದಿಂದ ತಲೆ ತಗ್ಗಿಸಿದರು. ಅವರು ನನ್ನನ್ನು ಹೊಡೆದು ಸ್ಟೇಜಿನಿಂದ ಕೆಳಗೆ ಇಳಿಸಿದರು. ಈ ಕೆಲಸದಿಂದ ನಿನಗೆ ಮುಕ್ತಿ ಸಿಗಲೆಂದು ನಾನು ನಿನ್ನನ್ನು ಶಾಲೆಗೆ ಕಳುಹಿಸಿದೆ. ನೀನು ಶಾಲೆಗೆ ಬಂದು ಸಹ ನಿನಗೆ ಇದೇ ಕೆಲಸವನ್ನು ಮಾಡಬೇಕೆಂದಾದರೆ ನೀನು ಯಾಕೆ ಶಾಲೆಗೆ ಬರುತ್ತಿ ಎಂದು ಕೇಳಿದಾಗ ನಾನು ಅಳುತ್ತಾ ಅಮ್ಮನಲ್ಲಿ ನನ್ನನ್ನು ಸರ್ ನೃತ್ಯ ಮಾಡಲು ಹೇಳಿದ್ದರು ಎಂದೆ. ಆಗ ನನ್ನ ಅಮ್ಮ ಸರ್ಗೆ ಕೆಟ್ಟದಾಗಿ ಬೈದರು. ಅದಕ್ಕೆ ಸರ್ ನನ್ನ ಅಮ್ಮನ ಮೇಲೆ ಕೋಪಗೊಂಡು ಅವರನ್ನು ಅವಮಾನಿಸಿದರು. ಯಾವ ಕೆಲಸ ನಿನ್ನ ಮಗಳಿಗೆ ಗೊತ್ತಿದೆಯೋ ಅದೇ ಕೆಲಸ ಅವಳಿಂದ ಮಾಡಿಸ್ತಿದ್ದೇವೆ. ಶಾಲೆಯ ಕಾರ್ಯಕ್ರಮ ಬಂದಾಗ ಎಲ್ಲರೂ ಸಹ ಬಂದು ಕುಣಿಯುತ್ತಾರೆ. ನಿನ್ನ ಮಗಳು ಯಾಕೆ ಮಾಡಬಾರ್ದು? ಅಲ್ಲದೆ ಮರ್ಯಾದಸ್ಥರ ಮನೆಯಿಂದ ಬಂದ ಮಕ್ಕಳಿಗೆ ಕುಣಿಯಲು ಹೇಳುವುದಕ್ಕೆ ಆಗುವುದಿಲ್ವಲ್ಲ ಎಂದಾಗ ಇದನ್ನು ಕೇಳಿದ ಅಮ್ಮನ ಮನಸ್ಸಿಗೆ ತುಂಬ ದುಃಖವಾಯಿತು. ನಂತರ ನನ್ನ ಅಮ್ಮ ನನ್ನನ್ನು ಶಾಲೆಯಿಂದ ಕರೆದುಕೊಂಡು ಮನೆಗೆ ಬಂದರು. ಆ ನಂತರ ಶಾಲೆಗೆ ಕಳುಹಿಸಲೇ ಇಲ್ಲ. ಆದರೆ ಈ ಕೆಲಸ ಬಿಟ್ಟರೆ ಬೇರೆ ಯಾವ ಕೆಲಸವನ್ನು ಮಾಡಲು ಈ ಸಮಾಜವು ಬಿಡುವುದಿಲ್ಲ ಎಂಬುದು ನನಗೆ ಚೆನ್ನಾಗಿ ಅರ್ಥವಾದ ಕಾರಣ ಇದೇ ಕೆಲಸವನ್ನು ಮಾಡುವ ಉತ್ಸಾಹವನ್ನು ಬೆಳೆಸಿಕೊಂಡೆ. ನಾನು ಎಲ್ಲಿ ಹೋದರೂ ಸಹ ನನ್ನನ್ನು ಕುಣಿಯುವವಳ ಮಗಳೆಂಬ ಹೆಸರಿನಿಂದಲೇ ಕರೆಯಲ್ಪಡುತ್ತಿದ್ದೆ. ಹಾಗಾಗಿ ನಾನು ಅಮ್ಮನಿಗೆ ಗೊತ್ತಿಲ್ಲದ ಹಾಗೆ ಈ ಕೆಲಸವನ್ನು ಮಾಡುತ್ತಿದ್ದೆ. ಯಾಕಂದರೆ ಅಮ್ಮನಿಗೆ ಗೊತ್ತಾದರೆ ನನ್ನ ಮೂಳೆಗಳನ್ನೇ ಮುರಿದು ಬಿಡುತ್ತಿದ್ದಳು. ಅಮ್ಮ ನನ್ನನ್ನು ಅವಳ ಜೊತೆ ಯಾವುದೇ ಕಾರ್ಯಕ್ರಮಕ್ಕೆ ಕರೆದುಕೊಂಡು ಹೋಗುತ್ತಿರಲಿಲ್ಲ. ಅಗತ್ಯವಿಲ್ಲದಿದ್ದರೆ ಮನೆಯಿಂದ ಹೊರಗೂ ಹೋಗಲು ಬಿಡುತ್ತಿರಲಿಲ್ಲ.
ನನ್ನ ತಾಯಿಯ ಮೂಲಕ ಜಗತ್ತು ನನ್ನನ್ನು ಗುರುತಿಸದಿರಲೆಂದು ನನ್ನ ಅಮ್ಮ ನನ್ನನ್ನು ಏಳು ಪರದೆಗಳ ಹಿಂದೆ ಮರೆ ಮಾಡಿದ್ದಳು ಮತ್ತು ನನಗೂ ಕೂಡ ಅವಳಂತೆ ಅಸಹಾಯಕಳಾಗಿ ಇದೇ ಕೆಲಸ ಮಾಡುವ ಪರಿಸ್ಥಿತಿ ಬರಬಾರದೆಂದು ಅವಳು ಬಯಸಿದ್ದಳು. ಆದರೆ ವಿಧಿ ನನ್ನನ್ನು ಈ ಕೆಲಸದಲ್ಲಿ ತುಂಬ ನಿಪುಣಳನ್ನಾಗಿ ಮಾಡಿತ್ತು. ಒಂದು ದಿನ ನನ್ನ ಅಮ್ಮನಿಗೆ ಡೆಂಗ್ಯೂ ಜ್ವರ ಬಂದಿತ್ತು. ಅದರಿಂದಾಗಿ ಅವಳು ಮೂರೇ ದಿನದೊಳಗೆ ನನ್ನನ್ನು ಬಿಟ್ಟು ಹೋದಳು. ನನ್ನ ವಯಸ್ಸು ಕೇವಲ ಹದಿನಾರಾಗಿತ್ತು. ನನ್ನ ಅಮ್ಮ ಸಾಯುವಾಗ ನಾನು ಊರಿನವರನ್ನು ತುಂಬ ಕಷ್ಟಪಟ್ಟು ಒಟ್ಟುಗೂಡಿಸಿದ್ದೆ. ಯಾಕಂದರೆ ಯಾರೂ ಕೂಡ ಬರಲು ತಯಾರಿರಲಿಲ್ಲ. ಎಲ್ಲರೂ ಹೇಳುತ್ತಿದ್ದರು, ಈ ಕುಣಿಯುವವಳ ಶವವನ್ನು ಯಾರು ಎತ್ತುತ್ತಾರೆ ಎಂದು. ಆಗ ನಾನು ಜೋರಾಗಿ ಅಳುತ್ತಾ ಗಲಾಟೆಯನ್ನೇ ಮಾಡಿದೆ. ಯಾಕಂದರೆ ನನ್ನ ಅಮ್ಮ ಒಬ್ಬಳು ಹಿಂದುವಾಗಿದ್ದಳು. ಅವರ ಶವವನ್ನು ಎತ್ತುವುದು ಹಿಂದೂಗಳಾಗಿ ಅವರ ಕರ್ತವ್ಯವೂ ಕೂಡ ಆಗಿತ್ತು. ಹಾಗಾಗಿ ಕೆಲವೊಂದು ಸಭ್ಯ ವ್ಯಕ್ತಿಗಳು ಬಂದು ಅಮ್ಮನ ಶವವನ್ನು ಎತ್ತಿದರು. ಹಾಗೆ ಅಮ್ಮನ ಚಿತೆಗೆ ಬೆಂಕಿ ಕೊಡಲಾಯಿತು. ಈಗ ನನ್ನಲ್ಲಿ ತಿನ್ನಲು ಹಾಗೂ ಮನೆಯ ಬಾಡಿಗೆ ಕೊಡಲು ಯಾವುದೇ ಹಣವಿರಲಿಲ್ಲ. ನಾವು ನಮ್ಮ ಜೀವನದಲ್ಲಿ ತುಂಬ ಹಣ ಸಂಪಾದಿಸಿದ್ದೆವು, ಆದರೆ ಉಳಿತಾಯ ಮಾಡಿರಲಿಲ್ಲ ಹಾಗೂ ಮನೆಯನ್ನು ಖರೀದಿಸಲಿಲ್ಲ. ಯಾಕಂದರೆ ಕೆಲವೊಂದು ಊರಿನ ಜನರು ನಮ್ಮನ್ನು ಒಂದೇ ಮನೆಯಲ್ಲಿ ವಾಸಿಸಲು ಬಿಡುತ್ತಿರಲಿಲ್ಲ. ನನ್ನ ಅಮ್ಮನ ಕೆಲಸವೇನೆಂದು ಗೊತ್ತಾದಾಗ ಊರಿನ ಜನರು ಕಲ್ಲು ಎಸೆಯಲು ಪ್ರಾರಂಭಿಸುತ್ತಿದ್ದರು. ಹಾಗಾಗಿ ನಾವು ಆಗಾಗ ಮನೆಯನ್ನು ಬದಲಾಯಿಸಬೇಕಾಗಿತ್ತು. ಅಮ್ಮನ ಅಗಲಿಕೆಯ ನಂತರ ನನಗೆ ಗೊತ್ತಾಯಿತು, ಮುಖ್ಯವಾಗಿ ನಮಗೊಂದು ಸ್ವಂತ ಮನೆ ಇರಬೇಕಾಗಿತ್ತು ಅಂತ. ಮನೆಯ ಮಾಲೀಕ ತಲೆ ಮೇಲೆ ಬಂದು ಕುಳಿತ. ನಾನು ಅವನಲ್ಲಿ ಸ್ವಲ್ಪ ಸಮಯವನ್ನು ಕೊಡಬೇಕೆಂದು ಕೇಳಿದೆ. ನಂತರ ಅನಿರೀಕ್ಷಿತವಾಗಿ ಮರುದಿನ ರಾತ್ರಿ ನನ್ನ ಮನೆಯ ಬಾಗಿಲನ್ನು ಯಾರೋ ಬಡಿಯುವ ಶಬ್ದ ಕೇಳಿತು. ನಾನು ಹೆದರಿಕೆಯಿಂದಲೇ ಬಾಗಿಲನ್ನು ತೆರೆದಾಗ ಒಬ್ಬ ಮನುಷ್ಯ ಬಾಗಿಲ ಹತ್ತಿರ ನಿಂತಿದ್ದ. ಅವನ ಮುಖದಲ್ಲಿ ದೊಡ್ಡ ಮೀಸೆ ಇತ್ತು. ಅವನು ತುಂಬಾ ದೊಡ್ಡ ಕಾರಿನಲ್ಲಿ ಬಂದಿದ್ದ. ನನ್ನನ್ನು ನೋಡಿ ನನ್ನ ಅಮ್ಮನನ್ನು ಕೇಳಿದ. ನಾನು ಹೇಳಿದೆ, ನೀವು ಕೇಳುವ ಸಿತಾರರವರು ತೀರಿ ಹೋಗಿದ್ದಾರೆ ಎಂದೆ. ಇದನ್ನು ಕೇಳಿದಾಗ ಅವರ ಮುಖದಲ್ಲಿ ತುಂಬಾ ಚಿಂತೆ ಆವರಿಸಿತು. ಅವಳು ನನಗೆ ಮಾತು ಕೊಟ್ಟಿದ್ದಳು, ನನ್ನ ಮಗನ ಮದುವೆ ದಿವಸ ಬಂದು ನೃತ್ಯ ಮಾಡುತ್ತೇನೆ ಎಂದಿದ್ದಳು. ಹಾಗಾಗಿ ನಾನು ನನ್ನ ಗೆಳೆಯರಿಗೆಲ್ಲ ಸಿತಾರ ಬರುತ್ತಾಳೆ ಎಂದು ಹೇಳಿದ್ದೆ. ಅಲ್ಲದೆ ಅವಳ ನೃತ್ಯ ಇಡೀ ಊರಿಗೆ ಪ್ರಸಿದ್ಧವಾಗಿದೆ ಎನ್ನುತ್ತಾ ನಾನೀಗ ಏನು ಮಾಡಲಿ ಎಂದು ಕೇಳುತ್ತಿದ್ದರು. ಆದರೆ ನನ್ನಲ್ಲಿ ಆ ಪ್ರಶ್ನೆಗೆ ಉತ್ತರ ಇರಲಿಲ್ಲ. ಅದಕ್ಕಾಗಿ ನಾನು ಬಾಗಿಲನ್ನು ಮುಚ್ಚಲು ಹೋದಾಗ ಅವರು ಒಮ್ಮೆಲೆ ಬಾಗಿಲನ್ನು ಹಿಡಿದುಕೊಂಡರು. ನೀನು ಯಾರೆಂದು ಕೇಳಿದರು. ನೋಡಲು ಸಿತಾರಾಳ ಥರನೇ ಇದ್ದಿ, ನೀನು ಬಂದು ಕುಣಿದರೆ ನಾನು ಆ ಹಣವನ್ನು ನಿನಗೆ ಕೊಡುತ್ತೇನೆ ಎಂದರು. ಅವರ ಮಾತನ್ನು ಕೇಳಿ ಒಂದು ಕ್ಷಣ ನಾನು ಯೋಚಿಸಿದೆ. ಯಾಕಂದರೆ ನಾನು ಅಂತಹ ಒಂದು ಸಭೆಗಳಲ್ಲಿ ಕುಣಿದಿರಲಿಲ್ಲ. ಈಗ ನನಗೆ ಹಣದ ಅವಶ್ಯಕತೆಯೂ ಇದೆ. ನನ್ನನ್ನು ತಡೆಯಲು ಈಗ ನನ್ನ ಅಮ್ಮ ಕೂಡ ಇಲ್ಲ. ಹಾಗಾದರೆ ಅಮ್ಮನ ಹೆಸರಲ್ಲೇ ಈ ಕೆಲಸವನ್ನು ಶುರು ಮಾಡಿದರೆ ಬೇಗ ನಾನು ಕೂಡ ಹೆಸರನ್ನು ಗಳಿಸಬಹುದು. ಅಲ್ಲದೆ ನನ್ನ ಜೀವನವು ಸುಗಮವಾಗಿ ಸಾಗಬಹುದೆಂದು ಅಂದುಕೊಳ್ಳುತ್ತಾ ಒಪ್ಪಿಗೆ ನೀಡಿದೆ. ಆ ಮನುಷ್ಯನೊಂದಿಗೆ ನಾನು ಸಹ ಹೊರಟೆ. ಆವತ್ತು ಅವರ ಮಗನ ಮದುವೆ. ಅವರೊಬ್ಬರು ದೊಡ್ಡ ಜಮೀನ್ದಾರರಾಗಿದ್ದರಿಂದ ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಸಹ ಬಂದಿದ್ದರು. ನಾನು ಅಸಹಾಯಕಳಾಗಿ ನೃತ್ಯ ಮಾಡಲು ಪ್ರಾರಂಭಿಸಿದೆ. ನನ್ನ ಹೃದಯವು ರಕ್ತದ ಕಣ್ಣೀರನ್ನು ಹರಿಸ್ತಿತ್ತು. ಆದರೆ ಈ ನೃತ್ಯವು ನನ್ನ ಹೊಸ ಜೀವನಕ್ಕೆ ಮುನ್ನುಡಿಯಾಗಿತ್ತು. ನಾನು ಹಲವಾರು ಯೋಚನಾ ಲಹರಿಯೊಂದಿಗೆ ಕುಣಿಯುತ್ತಿದ್ದೆ. ಬೆಳಗ್ಗಿನ ಸೂರ್ಯೋದಯವಾಗುತ್ತಿದ್ದಂತೆ ಆ ಜಮೀನ್ದಾರ ನನಗೆ ಹಣದ ಕಂತೆಗಳನ್ನು ನೀಡಿ ನನ್ನನ್ನು ಮನೆಗೆ ಬಿಟ್ಟು ಬಂದರು. ನಾನು ಒಂದು ರಾತ್ರಿಯಲ್ಲಿ ಎಷ್ಟು ಹಣ ಸಂಪಾದಿಸಿದೆನೆಂದರೆ ಒಬ್ಬ ಸಭ್ಯ ವ್ಯಕ್ತಿ ಅವನ ಒಂದು ತಿಂಗಳ ಶ್ರಮದಲ್ಲೂ ಸಹ ಅಷ್ಟು ಹಣ ಗಳಿಸಲು ಸಾಧ್ಯವಿಲ್ಲ. ಅದಕ್ಕಾಗಿ ನಾನು ಇದೇ ಕೆಲಸವನ್ನು ಇಲ್ಲಿಯೇ ಮಾಡುತ್ತೇನೆಂದು ನಿರ್ಧರಿಸಿದೆ. ನಾನು ಅಮ್ಮನ ಹಾಗೆ ಇದ್ದುದರಿಂದ ನನಗೆ ತುಂಬ ಸಮಯ ಬೇಕಾಗಿರಲಿಲ್ಲ ಅಮ್ಮನ ಸ್ಥಾನವನ್ನು ಗಳಿಸಲು. ಯಾಕಂದರೆ ನಾನು ಬಾಲ್ಯದಿಂದಲೂ ಅಮ್ಮನ ನೃತ್ಯವನ್ನು ನೋಡುತ್ತಾ ಬಂದಿದ್ದೆ. ಹಾಗಾಗಿ ನನ್ನ ನೃತ್ಯವೂ ಸಹ ಅವಳ ನೃತ್ಯದಂತೆ ಇತ್ತು. ನಾನು ಇಂತಹ ಸಭೆಗಳಿಗೆ ಹೋದಾಗ ನಾನು ಅವರ ಪ್ರಾಣನೇ ಆಗುತ್ತಿದ್ದೆ. ಆದರೆ ಈ ಕೆಲಸ ನನಗೆ ಹೆಚ್ಚು ಸಂತೋಷ ತಂದಿರಲಿಲ್ಲ. ಯಾಕಂದರೆ ಗಂಡಸರು ಕುಂಟು ನೆಪವೊಡ್ಡಿ ಬೇಕು ಬೇಕು ಅಂತಲೇ ನನ್ನ ಹತ್ತಿರ ಬರುತ್ತಿದ್ದರು. ನಾನು ಕುಣಿಯುತ್ತಿದ್ದಾಗ ಅವರು ನನ್ನನ್ನು ಮುಟ್ಟಲು ಪ್ರಯತ್ನ ಪಡುತ್ತಿದ್ದರು. ಕೆಲವರಂತೂ ಅವರ ಕೋಣೆಯೊಳಗೆ ಒಬ್ಬಳನ್ನೇ ಕುಣಿಸುತ್ತಿದ್ದರು. ಹಾಗಾಗಿ ಒತ್ತಾಯದಿಂದ ಅವರು ನನ್ನೊಂದಿಗೆ ಫೋಟೋಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಈ ನೆಪದಲ್ಲೇ ಅವರು ಎಷ್ಟೊಂದು ಹತ್ತಿರ ಬರುತ್ತಿದ್ದರೆಂದರೆ ನನಗೆ ಉಸಿರು ಕಟ್ಟುವಂತೆ ಆಗ್ತಿತ್ತು. ಆದರೂ ಸಹ ನನಗೆ ಈ ಕೆಲಸ ತುಂಬ ಮುಖ್ಯವಾಗಿತ್ತು. ಇದರಿಂದ ಅಷ್ಟೊಂದು ಹಣ ಕೂಡ ಸಿಗುತ್ತಿದ್ದರಿಂದ ನಾನು ಏನನ್ನೂ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ನಾನು ನನ್ನ ಅಮ್ಮನಂತೆ ದಿನಪೂರ್ತಿ ನಿದ್ದೆ ಮಾಡುತ್ತಿದ್ದೆ. ಹಾಗೆ ಎಲ್ಲ ರಾತ್ರಿ ಇಂತಹ ಸಭೆಗಳಲ್ಲಿ ಉತ್ಸಾಹದಿಂದ ಕುಣಿಯುತ್ತಿದ್ದೆ. ನನ್ನ ಹತ್ತಿರ ತುಂಬ ಹಣ ಬಂತು, ಆದರೆ ನೆಮ್ಮದಿ ಮಾತ್ರ ಇರಲಿಲ್ಲ. ಯಾವಾಗಲೂ ನನ್ನ ಆತ್ಮಸಾಕ್ಷಿಯು ಗೊಂದಲ ಹಾಗೂ ಚಿಂತೆಯಲ್ಲೇ ಕೂಡಿತ್ತು. ನನ್ನ ಅಮ್ಮ ನನ್ನನ್ನು ಯಾಕೆ ಈ ಕೆಲಸವನ್ನು ಮಾಡಲು ತಡೆಯುತ್ತಿದ್ದರು ಎಂದು ನನಗೆ ಈಗ ಅರ್ಥವಾಗುತ್ತಿತ್ತು. ಅವಳು ಸಹ ಇದೇ ರೀತಿ ಚಿಂತೆಯಲ್ಲಿ ನರಳುವುದನ್ನು ನೋಡಿದ್ದೆ. ಬಹುಶಃ ನನ್ನ ಅಮ್ಮ ಕೂಡ ಈ ಕೆಲಸವನ್ನು ಸಂತೋಷದಿಂದ ಮಾಡುತ್ತಿರಲಿಲ್ಲ ಎಂದೆನಿಸಿತು. ಇರಲಿ ಬಿಡಿ, ಆದರೆ ಈ ಕೆಲಸವನ್ನು ಬಿಟ್ಟು ಬೇರೆ ಯಾವುದೂ ನನ್ನ ಜೊತೆ ಇರಲಿಲ್ಲ. ಇದರಿಂದಾಗಿ ಕಷ್ಟವಾದರೂ ಸರಿಯೇ ನಾನು ಈ ಕೆಲಸವನ್ನು ಮಾಡುತ್ತಿದ್ದೆ. ಒಂದು ದಿನ ಕಮಿಷನರ್ ಮಗಳ ಮದುವೆ ಇತ್ತು. ಹಾಗೆ ಮದುವೆಯ ಹಿಂದಿನ ರಾತ್ರಿ ಗಂಡಸರ ಸಭೆಯೂ ಇದ್ದುದರಿಂದ ನನ್ನನ್ನು ಈ ಸಭೆಗೆ ಮುಖ್ಯವಾಗಿ ಕರೆದಿದ್ದರು. ನಾನು ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋಗೋದಾದರೆ ಆಗ ಆ ಮನೆಯವರು ನನಗೆ ಗಾಡಿಯ ವ್ಯವಸ್ಥೆಯನ್ನು ಮಾಡುತ್ತಿದ್ದರು. ಹಾಗೆ ನನ್ನನ್ನು ಮನೆಗೆ ಹಿಂದಿರುಗಿ ಬಿಟ್ಟು ಬಿಡುತ್ತಿದ್ದರು. ಹಾಗಾಗಿ ನಾನು ಈ ಕಮಿಷನರ್ ಮನೆಯ ಕಾರ್ಯಕ್ರಮಕ್ಕೆ ಹೋಗಲೆಂದು ತಯಾರಾಗಿ ಕುಳಿತಿದ್ದೆ. ಹಾಗೆ ನನ್ನನ್ನು ಕರೆದುಕೊಂಡು ಹೋಗಲು ಒಂದು ಗಾಡಿ ಮನೆಗೆ ಬಂದಿತ್ತು. ನಾನು ಮನೆಗೆ ಬೀಗ ಹಾಕಿ ಬೇಗ ಆ ಗಾಡಿಯಲ್ಲಿ ಕುಳಿತುಕೊಳ್ಳಲು ಹೊರಟಾಗ ನನಗೆ ಗೊತ್ತಾಯಿತು ಒಬ್ಬ ಪೊಲೀಸ್ ನನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದಾನೆ ಎಂದು. ಅವನು ಒಂದು ನೋಟವನ್ನು ನನ್ನ ಕಡೆ ಬೀರಿದ ಹಾಗೂ ಆ ನೋಟವನ್ನು ಅಡಗಿಸುತ್ತಲೇ ಇದ್ದ. ಬಹುಶಃ ಅವನು ನನ್ನ ಸೌಂದರ್ಯವನ್ನು ಕದ್ದು ನೋಡುತ್ತಿದ್ದಾನೆ ಎಂದು ಅನ್ನಿಸಿತು. ಅಥವಾ ನಾನು ಮಾಡುವ ಕೆಲಸದಿಂದ ಅವನಿಗೆ ಅಸಹ್ಯವಾಗಿ ನನ್ನನ್ನು ದ್ವೇಷದ ಭಾವನೆಯಿಂದ ನೋಡುತ್ತಿದ್ದಾನೆಯೇ ಏನೆಂದು ನನಗೆ ಅರ್ಥವಾಗಲಿಲ್ಲ. ಅವನ ಆ ವರ್ತನೆಯಿಂದ ನನಗಂತೂ ತುಂಬ ಕಸಿವಿಸಿಯಾಯಿತು. ಆ ರಾತ್ರಿ ಮೌನದಿಂದಲೇ ಕಳೆಯಿತು. ಅವನು ತುಂಬ ಸುಂದರನಾದ ಪೊಲೀಸ್ ಆಫೀಸರ್ ಆಗಿದ್ದ. ನನ್ನ ಕಣ್ಣುಗಳು ಸಹ ಆಗಾಗ ಅವನನ್ನೇ ನೋಡುತ್ತಿತ್ತು. ಅಂತಹ ಗೌರವಾನ್ವಿತ ಪೊಲೀಸ್ ಆಫೀಸರ್ ಯಾವುದಾದ್ರೂ ಹುಡುಗಿಯ ಜೀವನದಲ್ಲಿ ಇದ್ದರೆ ಅವಳೆಷ್ಟು ಅದೃಷ್ಟಶಾಲಿಯಾಗಿರಬಹುದೆಂಬ ಯೋಚನೆ.
ನನ್ನ ಮನಸ್ಸು ಮತ್ತು ಹೃದಯದಲ್ಲಿ ಓಡಾಡ್ತಿತ್ತು. ಒಂದು ಪೊಲೀಸ್ ಆಫೀಸರ್ನ ಹೆಂಡತಿಯಾಗಿ ಆ ಹುಡುಗಿ ಸುರಕ್ಷಿತವಾಗಿರುವಳು, ಆದರೆ ನಾನು ಮಾತ್ರ ಸುರಕ್ಷಿತವಾಗಿರಲಿಲ್ಲ. ಯಾಕಂದರೆ ಕೆಲವೊಂದು ಸಭೆಗಳಲ್ಲಿ ಎಷ್ಟೋ ಮಂದಿ ಗಂಡಸರು ನನ್ನ ಜೊತೆ ಎಂತೆಂತಹ ಅಸಹ್ಯ ವರ್ತನೆಗಳನ್ನು ತೋರಿಸುತ್ತಿದ್ದರೆಂದು ಹೇಳಲು ನನಗೆ ನಾಚಿಕೆಯಾಗ್ತಿತ್ತು. ನಾನು ಆ ಸಭೆಗೆ ಹೋದಾಗ ಎಲ್ಲರೂ ನನ್ನನ್ನು ನೋಡಿ ಚಪ್ಪಾಳೆಯ ಸುರಿಮಳೆಗೈದರು. ಎಲ್ಲ ಕಡೆಯೂ ವಿಸಿಲ್ಗಳ ಶಬ್ದವೂ ಕೇಳುತ್ತಿತ್ತು. ತುಂಬ ಜೋರಾಗಿ ಹಾಡುಗಳನ್ನು ಹಾಕಿದರು. ನಾನು ಕುಣಿಯುತ್ತಿದ್ದಂತೆ ಅಲ್ಲಿರುವ ಪ್ರತಿಯೊಬ್ಬರೂ ಸಹ ಕುಣಿಯಲು ಪ್ರಾರಂಭಿಸಿದರು. ಯಾರಾದರೂ ಅಲ್ಲಿ ಮೌನವಾಗಿ ಇದ್ದರೆಂದರೆ ಅದು ಆ ಪೊಲೀಸ್ ಆಫೀಸರ್ ಮಾತ್ರ ಆಗಿದ್ದ. ದೂರ ನಿಂತು ನನ್ನನ್ನೇ ನೋಡುತ್ತಿದ್ದ. ಅವನ ಮುಖದಲ್ಲಿ ಯಾವುದೇ ರೀತಿಯ ಉತ್ಸಾಹವೂ ಇರಲಿಲ್ಲ, ಸಂತೋಷವೂ ಇರಲಿಲ್ಲ. ಮೌನವಾಗಿ ನಿಂತಿದ್ದ. ಅವನು ನನ್ನನ್ನು ನೋಡುತ್ತಿದ್ದ ನೋಟದಲ್ಲೇ ಗೊತ್ತಾಗ್ತಿತ್ತು ಇದೆಲ್ಲವೂ ಅವನಿಗೆ ಇಷ್ಟವಾಗುತ್ತಿರಲಿಲ್ಲ ಎಂದು. ನಾನು ಸಹ ಅವನ ಕಡೆ ನೋಡುತ್ತಿದ್ದೆ. ನಿಜವಾಗಿಯೂ ಅವನೊಬ್ಬ ಒಳ್ಳೆಯ ಸಂಸ್ಕಾರ ಇರುವಂತಹ ವ್ಯಕ್ತಿಯಾಗಿದ್ದ. ಹಾಗಾಗಿ ನನ್ನ ಹೃದಯದಲ್ಲಿ ಅವನ ಬಗ್ಗೆ ಒಳ್ಳೆಯ ಗೌರವ ಭಾವನೆ ತುಂಬಿತ್ತು. ಅದು ಕಮಿಷನರ್ ಮಗಳ ಮದುವೆಯಾದ್ದರಿಂದ ಅವನಿಗೆ ಅಲ್ಲಿ ಡ್ಯೂಟಿ ಇದ್ದದ್ದಕ್ಕಾಗಿ ಆ ಸಭೆಯಲ್ಲಿ ಅವನು ಪಾಲ್ಗೊಂಡಿದ್ದ. ಹಾಗೆ ಬೆಳಗ್ಗಾಯಿತು. ಅವನು ನನ್ನನ್ನು ಪುನಃ ಮನೆಗೆ ಬಿಡಲು ಬಂದ. ನಾನು ಕಾರಿನಿಂದ ಇಳಿಯುವಾಗ ಅವನು ನನ್ನಲ್ಲಿ ಹೇಳಿದ, ನೀವು ತುಂಬ ಸುಂದರವಾಗಿದ್ದೀರಿ, ಹಾಗೆ ಈ ಕೆಲಸವು ನಿಮಗೆ ಕಳೆ ನೀಡುವುದಿಲ್ಲ ಎಂದ. ಅವನ ಮಾತನ್ನು ಕೇಳಿ ನಾನು ನಾಚಿಕೆಯಿಂದ ತಲೆಯನ್ನು ತಗ್ಗಿಸಿದೆ. ನಾನು ಹೇಳಿದೆ, ಈ ಕೆಲಸವನ್ನು ಬಿಟ್ಟರೆ ಬೇರೆ ಯಾವ ಕೆಲಸವೂ ನನಗೆ ಗೊತ್ತಿಲ್ಲ. ಅಲ್ಲದೆ ಈ ಪ್ರಪಂಚ ನಮ್ಮನ್ನು ಬೇರೆ ಕೆಲಸ ಮಾಡಲು ಬಿಡುವುದೂ ಇಲ್ಲ. ನಾನು ಮನೆಯ ಒಳಗೆ ಹೋದೆ. ಹಾಗೆ ಅವನು ಅಲ್ಲಿಂದ ಹೋದ. ನನ್ನ ಮನಸ್ಸು ಮತ್ತು ಹೃದಯದಲ್ಲಿ ಅವನ ಪ್ರತಿಬಿಂಬ ತುಂಬಿತ್ತು. ಇನ್ನು ಮುಂದೆ ಯಾವಾಗ ಅವನನ್ನು ನೋಡುತ್ತೇನೆಯೋ ಇಲ್ಲವೋ ಎಂದು ಯೋಚಿಸುತ್ತಾ ಇದ್ದೆ. ಮರುದಿನ ಸಂಜೆ ನನ್ನ ಮನೆಯ ಬಾಗಿಲ ಬಳಿ ಹೂಗುಚ್ಛದೊಂದಿಗೆ ಬೆಲೆ ಬಾಳುವ ಉಡುಗೊರೆಗಳು ಇತ್ತು. ಇದನ್ನು ಯಾರು ಕಳುಹಿಸಿರಬಹುದೆಂದು ನನಗೆ ಆಶ್ಚರ್ಯವಾಗಿತ್ತು. ನಾನದನ್ನು ತೆರೆದು ನೋಡಿದಾಗ ಅದರಲ್ಲೊಂದು ಕಾರ್ಡ್ ಇತ್ತು. ಕನ್ನಡದಲ್ಲಿ ಬರೆದಿದ್ದರು. ಹಾಗಾಗಿ ಅಲ್ಪ ಸ್ವಲ್ಪ ಓದಲು ಬರುತ್ತಿತ್ತು. ಅದರಲ್ಲಿ ಏನು ಬರೆದಿತ್ತೆಂದರೆ, ನಿಮಗೆ ಈ ವಸ್ತುಗಳು ಕಳೆ ನೀಡುತ್ತವೆ, ಆದರೆ ಸಭೆಯಲ್ಲಿ ಅಲ್ಲ ಎಂದು ಬರೆದಿತ್ತು. ನನ್ನ ಮುಖದಲ್ಲಿ ತಾನಾಗಿ ಮುಗುಳ್ನಗು ಬಂದಿತ್ತು. ಈ ವಾಕ್ಯವನ್ನು ಓದುವಾಗ ನನಗೆ ಗೊತ್ತಾಯಿತು ಇದು ಯಾರು ಕಳುಹಿಸಿದ್ದಾರೆ ಎಂದು. ನನ್ನ ಹೃದಯವು ಸಂತೋಷದಿಂದ ಕುಣಿಯಿತು. ನನ್ನ ಬರಡು ಜೀವನದಲ್ಲಿ ವಸಂತ ತುಂಬಿ ಬಂದಿದೆ ಎಂದು ಎನ್ನಿಸ್ತು. ನಾನು ಅದನ್ನು ತೆಗೆದುಕೊಂಡೆ. ಅದು ಕಾಲಿನ ಗೆಜ್ಜೆಯಾಗಿತ್ತು. ನಾನು ಅದನ್ನು ನನ್ನ ಕಾಲಿಗೆ ಹಾಕಿದೆ. ಈ ಮನುಷ್ಯ ನನ್ನ ಜೀವನದ ಒಂದು ಭಾಗವಾದರೆ ಹಾಗೂ ನನ್ನನ್ನು ಶಾಶ್ವತವಾಗಿ ತನ್ನವಳನ್ನಾಗಿ ಮಾಡಿದರೆ ಎಷ್ಟು ಚೆನ್ನಾಗಿರ್ತಿತ್ತು ಎಂದೆನಿಸಿತು. ನಾನು ಹೃದಯದಲ್ಲಿ ಪ್ರಾರ್ಥಿಸಿದೆ. ಬಹುಶಃ ಈ ಪ್ರಾರ್ಥನೆ ಸಫಲವಾಗಬೇಕಾದ್ರೆ ಅದಕ್ಕೂ ಒಂದು ಒಳ್ಳೆಯ ಸಮಯ ಕೂಡಿ ಬರಬಹುದು. ಯಾಕಂದರೆ ಅವತ್ತಿನ ನಂತರ ಇಂತಹದ್ದೇ ಹಲವಾರು ಉಡುಗೊರೆಗಳು ನನಗಾಗಿ ಬರಲು ಪ್ರಾರಂಭವಾಯಿತು. ಮತ್ತು ಒಂದು ದಿವಸ ಅವನೇ ಬಂದ. ಆಗ ನನಗೆ ಅವನನ್ನು ನೋಡಿ ತುಂಬ ಸಂತೋಷವಾಗಿತ್ತು. ನನ್ನ ಕಾಲು ನೆಲದ ಮೇಲೆಯೇ ಇರಲಿಲ್ಲ. ನಮ್ಮಿಬ್ಬರ ಭೇಟಿಯು ಇನ್ನು ಮುಂದೆ ನಿಲ್ಲೋದಿಲ್ಲ ಎಂಬುದಂತೆ ನಮ್ಮ ಪ್ರೀತಿಯ ಕ್ಷಣಗಳು ಪ್ರಾರಂಭವಾಗಿದ್ದವು. ನಾನು ನನ್ನ ಜೀವನದಲ್ಲಿ ಗೌರವಯುಕ್ತವಾದ ಬಾಳನ್ನು ಬಾಳಬೇಕೆಂದು ಹಾಗೂ ಈ ನೃತ್ಯ ಮಾಡುವ ಕೆಲಸವನ್ನು ಬಿಡಬೇಕೆಂದು ಅವನು ಬಯಸುತ್ತಿದ್ದ.
ಅಲ್ಲದೆ ನಾನು ಸಹ ಈ ಕೆಲಸದಿಂದ ಹೊರಗೆ ಬರಲು ಹಾತೊರೆಯುತ್ತಿದ್ದೆ. ಹಾಗಾಗಿ ನಾನು ಅವನಲ್ಲಿ ಮದುವೆ ವಿಚಾರವನ್ನು ಪ್ರಸ್ತಾಪ ಮಾಡಿದೆ. ಅವನು ಸಹ ಮದುವೆಗಾಗಿ ಒಪ್ಪಿದ. ಇದಕ್ಕಿಂತ ದೊಡ್ಡ ವಿಚಾರ ಇನ್ನು ನನ್ನ ಜೀವನದಲ್ಲಿ ಏನಿದೆ ಎಂದು ಅಂದುಕೊಂಡೆ. ನನಗೆ ಜೀವನ ಪರ್ಯಂತ ಒಂದು ರಕ್ಷಣೆ ಸಿಗುತ್ತಲಿತ್ತು. ಹಾಗೆ ಒಂದು ದಿವಸ ಅವನು ನನ್ನನ್ನು ಕದ್ದು ಮುಚ್ಚಿ ಮದುವೆಯಾದ. ನಾನು ಅವನ ಮನೆಗೆ ಸೊಸೆಯಾಗಿ ಹೋಗಬೇಕೆಂದಿದ್ದೆ. ನನ್ನ ಜೀವನವನ್ನು ಗೌರವಯುಕ್ತವಾಗಿ ಅವನೊಟ್ಟಿಗೆ ಕಳೆಯಬೇಕೆಂದಿದ್ದೆ. ಹಾಗಾಗಿ ಅವನು ಹೇಳಿದ, ಮರುದಿನ ನಿನ್ನನ್ನು ನನ್ನ ಜೊತೆ ಕರೆದುಕೊಂಡು ಹೋಗುತ್ತೇನೆ. ನಾನು ನನ್ನ ಮನೆಯ ಬೀಗವನ್ನು ಹಾಕಿ ಕೆಲವೊಂದು ಅಗತ್ಯ ಸಾಮಾನುಗಳನ್ನು ಕಟ್ಟಿ ಅವನಿಗಾಗಿ ಕಾಯುತ್ತಿದ್ದೆ. ಅವನು ರಾತ್ರಿಯ ಕತ್ತಲಲ್ಲಿ ನನ್ನನ್ನು ಕರೆದುಕೊಂಡು ಹೋಗಲು ಬಂದ. ನಂತರ ನನ್ನನ್ನು ಬಹಳ ದೂರದ ಪ್ರದೇಶಕ್ಕೆ ಕರೆದೊಯ್ದ. ಅಲ್ಲಿ ಒಂದು ಚಿಕ್ಕ ಮನೆ ಇತ್ತು. ನಾನು ಅದರ ಒಳಗೆ ಹೋಗುತ್ತಲೇ ಬೆಚ್ಚಿ ಬಿದ್ದೆ. ಯಾಕಂದ್ರೆ ಅಲ್ಲಿ ಎಲ್ಲ ಲೇಡಿ ಪೊಲೀಸರು ಕುಳಿತುಕೊಂಡಿದ್ದರು. ನನ್ನ ಪತಿ ನನ್ನ ಹಿಂದೆ ಒಳಗೆ ಬರಲಿಲ್ಲ. ಅವರು ಕಾರನ್ನು ಲಾಕ್ ಮಾಡಲು ನಿಂತುಕೊಂಡಿದ್ದರು. ಆ ಲೇಡಿ ಪೊಲೀಸರು ನನ್ನನ್ನು ಬಲವಂತವಾಗಿ ಒಂದು ಕೋಣೆಯೊಳಗೆ ಕರೆದುಕೊಂಡು ಹೋದರು. ನನ್ನ ಪ್ರಾಣನೇ ಹೋಗ್ತಿತ್ತು. ನನ್ನ ಕಿರುಚಾಟ ಒದ್ದಾಟ ಇಡೀ ಮನೆಯಲ್ಲಿ ಪ್ರತಿಧ್ವನಿಸಿತು. ಎರಡು ಗಂಟೆ ನಾನು ತುಂಬಾ ನೋವಿನಿಂದ ಕಳೆದೆ. ನನಗೆ ಅರ್ಥವಾಗಲೇ ಇಲ್ಲ ನನ್ನೊಂದಿಗೆ ಏನಾಗುತ್ತಿದೆ ಎಂದು. ನಾನು ಸಂತೋಷದಿಂದ ನನ್ನ ಸುರಕ್ಷತೆಯನ್ನು ಬಯಸಿ ವಿನಯ್ನೊಂದಿಗೆ ಮದುವೆಯಾಗಿದ್ದೆ. ಆದರೆ ಅವನು ಎಲ್ಲಿಗೆ ಹೋದ ಎಂದು ನನಗೆ ಗೊತ್ತಿಲ್ಲ. ಆ ಹೆಂಗಸರ ಆಸರೆಯಲ್ಲಿ ನನ್ನನ್ನು ಬಿಟ್ಟು ಹೋಗಿದ್ದ. ಆದರೆ ಅವರು ನನ್ನನ್ನು ತುಂಬಾ ಹಿಂಸಿಸುತ್ತಿದ್ದರು. ಎಂತೆಂತಹ ಪ್ರಶ್ನೆಗಳನ್ನು ಕೇಳುತ್ತಿದ್ದರೆಂದರೆ ಅದಕ್ಕೆ ಉತ್ತರ ನನ್ನಲ್ಲಿರಲಿಲ್ಲ. ನಾನು ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡದಿದ್ದಾಗ ಅದರಲ್ಲಿರುವ ಒಬ್ಬಳು ಲೇಡಿ ಇನ್ಸ್ಪೆಕ್ಟರ್ ಯಾರಿಗೋ ಕಾಲ್ ಮಾಡಿದಳು. ವಿನಯ್, ಈ ಹುಡುಗಿ ನೀನು ಹೇಳಿದಷ್ಟು ಸಾಧು ಅಲ್ಲ. ನೀನು ಇವಳನ್ನು ಮುಗ್ಧಳು ಅಂತ ಹೇಳಿದ್ದೆ. ಆದರೆ ಇವಳು ಯಾವ ರೀತಿಯಿಂದಲೂ ಬಾಯಿ ತೆರೆಯಲು ತಯಾರಾಗಿಲ್ಲ. ನಾವು ಎಲ್ಲ ರೀತಿಯಿಂದಲೂ ಟಾರ್ಚರ್ ಮಾಡಿದ್ದೇವೆ. ಇನ್ನು ನೀನು ಬಂದು ಇವಳ ಬಾಯಿಯನ್ನು ಬಿಡಿಸು ಎಂದಳು. ಅವಳ ಬಾಯಿಂದ ಆ ಹೆಸರನ್ನು ಕೇಳಿದಾಗ ನನಗೆ ನನ್ನ ಎದೆ ಬಡಿತ ನಿಂತಂತೆ ಭಾಸವಾಯಿತು. ನಾನು ಯೋಚಿಸಿದೆ, ವಿನಯ್ ನನ್ನಿಂದ ಏನನ್ನು ಬಯಸುತ್ತಿದ್ದಾನೆ? ಅವನು ಯಾಕಾಗಿ ನನ್ನನ್ನು ಮದುವೆಯಾದ? ಅವನು ನನ್ನನ್ನು ಪ್ರೀತಿಸುತ್ತಿದ್ದಾನೆ, ಹಾಗಾಗಿ ಅದಕ್ಕೋಸ್ಕರನೇ ನನ್ನನ್ನು ಮದುವೆಯೂ ಸಹ ಆದ ಎಂದು ಅಂದುಕೊಂಡೆ. ಆದರೆ ಈಗ ನನಗೆ ಅರ್ಥವಾಗುತ್ತಿತ್ತು, ನಿಜವಾದ ಒಂದು ಸತ್ಯ ಬೇರೆಯೇ ಇದೆ ಎಂದು. ಕಳೆದೆರಡು ಗಂಟೆಗಳಲ್ಲಿ ಆ ಲೇಡಿ ಪೊಲೀಸರು ನನ್ನಲ್ಲಿ ಏನೆಲ್ಲ ಪ್ರಶ್ನೆ ಕೇಳಿದರು ಅದರ ಉತ್ತರ ನನಗೆ ಗೊತ್ತಿರಲಿಲ್ಲ. ಆದರೆ ಅವನು ನನ್ನಿಂದ ಇದನ್ನೇ ಬಯಸಿದರೆ ಅವನಿಗೂ ಸಹ ನಾನು ಉತ್ತರ ಕೊಡಲು ಸಾಧ್ಯವಿಲ್ಲ. ಸ್ವಲ್ಪ ಸಮಯ ಕಳೆಯಿತು. ನನ್ನ ಕೋಣೆಯ ಬಾಗಿಲು ತೆರೆದು ವಿನಯ್ ಒಳಗಡೆ ಬಂದ. ಆ ಲೇಡಿ ಪೊಲೀಸರನ್ನು ಹೊರಗಡೆ ಹೋಗುವಂತೆ ಸನ್ನೆ ಮಾಡಿದ. ಅವರು ವೇಗವಾಗಿ ಹೊರಗಡೆ ಹೋದರು. ವಿನಯ್ ನನ್ನ ಹತ್ತಿರ ಬಂದು ಕುಳಿತುಕೊಂಡು ಹೇಳಿದ, ನಾನು ನಿನ್ನೊಂದಿಗೆ ಈ ರೀತಿ ತಪ್ಪಾಗಿ ವರ್ತಿಸಬೇಕೆಂದು ಅಂದುಕೊಂಡಿರಲಿಲ್ಲ. ನೀನು ಅವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ಸರಿಯಾಗಿ ನೀಡುತ್ತಿದ್ದರೆ ನೀನು ಇಷ್ಟು ಹಿಂಸೆ ಅನುಭವಿಸಬೇಕಾದ ಅವಶ್ಯಕತೆ ಇರಲಿಲ್ಲ. ನಾನು ನಿನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತೇನೆ. ನಿನ್ನನ್ನು ನೋವಿನಲ್ಲಿ ನೋಡಲು ನನಗೆ ಸಾಧ್ಯವಿಲ್ಲ. ಹಾಗಾಗಿ ಇಲ್ಲಿಂದ ಹೋದೆ. ಆದರೆ ನನಗೆ ಗೊತ್ತಿರಲಿಲ್ಲ ನೀನು ಇಷ್ಟೊಂದು ಹಠಮಾರಿ ಅಂತ. ನೀನು ಅವರ ಯಾವುದೇ ಪ್ರಶ್ನೆಗೆ ಉತ್ತರ ನೀಡಲಿಲ್ಲ ಎಂದ.
ನಾನು ಅಳುತ್ತಾ ವಿನಯ್ನಲ್ಲಿ ಹೇಳಿದೆ, ನೀನು ನನಗೆ ಮೋಸ ಮಾಡಿದೆ. ಮದುವೆ ಎಂಬ ಹೆಸರಿನಲ್ಲಿ ನನ್ನನ್ನು ಕರೆದುಕೊಂಡು ಬಂದು ಇವರ ಹತ್ತಿರ ಬಿಟ್ಟು ಹೋದೆ. ಅವರು ನನ್ನಿಂದ ಏನು ಕೇಳಲು ಬಯಸುತ್ತಿದ್ದಾರೆ? ನನಗೆ ನಿಜವಾಗಿಯೂ ಯಾವ ರಹಸ್ಯದ ಬಗ್ಗೆಯೂ ಗೊತ್ತಿಲ್ಲ. ನಾನು ಬಯಸಿದ್ದು ಒಂದೇ, ಗೌರವಯುಕ್ತವಾದ ಜೀವನ. ಅದಕ್ಕೋಸ್ಕರನೇ ನಿನ್ನ ಪ್ರೀತಿಯ ಬಲೆಯಲ್ಲಿ ಬಿದ್ದು ಎಲ್ಲವನ್ನೂ ನನ್ನ ಕೈಯಾರೆ ನಾನೇ ಹಾಳು ಮಾಡಿಕೊಂಡೆ. ಆದರೆ ನಿನಗಿಂತಲೂ ಒಳ್ಳೆಯವರು ಆ ಗಂಡಸರು. ಹಣ ಕೊಟ್ಟು ನನ್ನನ್ನು ಕುಣಿಯಲು ಕರೆಸಿಕೊಳ್ಳುತ್ತಾರೆ. ಕನಿಷ್ಠ ಪಕ್ಷ ನನ್ನ ಭರವಸೆಯನ್ನು ಯಾವತ್ತೂ ಕಡಿಮೆ ಮಾಡಲಿಲ್ಲ ಅಲ್ವಾ? ನನ್ನ ಮಾತುಗಳನ್ನು ಕೇಳಿ ಒಂದು ಕ್ಷಣ ವಿನಯ್ ಮೌನವಾಗಿದ್ದ. ನಂತರ ನನ್ನ ಗಾಯಗಳಿಂದ ಬಂದಂತಹ ರಕ್ತವನ್ನು ರುಮಾಲಿನಲ್ಲಿ ಒರೆಸುತ್ತಾ ಹೇಳಿದ, ನಾನು ನಿನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತೇನೆ. ನಾನು ನನ್ನ ಕರ್ತವ್ಯ ಮತ್ತು ಜವಾಬ್ದಾರಿಗಳಿಂದ ಅಸಹಾಯಕನಾಗಿದ್ದೇನೆ. ನನ್ನನ್ನು ನಿನ್ನ ಹಿಂದೆ ಹಾಕಿದ್ದೇ ಇದೇ ಕಾರಣಕ್ಕಾಗಿ. ನಾನು ನಿನ್ನಿಂದ ಈ ರಹಸ್ಯವನ್ನು ಹೇಗಾದರೂ ಮಾಡಿ ಪಡೆಯಬೇಕೆಂದು. ಈ ರಹಸ್ಯವನ್ನು ನಿನ್ನ ಅಮ್ಮ ಸಾಯುವುದಕ್ಕಿಂತ ಮೊದಲು ನಮಗೆ ಹೇಳಲಿಲ್ಲ. ಆದರೆ ನೀನು ಸಹ ನಿನ್ನ ಅಮ್ಮನ ಥರ ತುಂಬ ಹಠಮಾರಿ ಎಂದು ವಿನಯ್ ನನ್ನಲ್ಲಿ ಹೇಳಿದ. ನಾನು ವಿನಯ್ನಲ್ಲಿ ಹೇಳಿದೆ, ನನಗೆ ನಿಜವಾಗಿಯೂ ಯಾವ ರಹಸ್ಯದ ಬಗ್ಗೆಯೂ ಗೊತ್ತಿಲ್ಲ. ನೀವು ಯಾವ ಫೈಲ್ಗಳ ಬಗ್ಗೆ ಮಾತನಾಡ್ತಿದ್ದೀರಾ? ನಾನು ನನ್ನ ಅಮ್ಮನ ಹತ್ತಿರ ಯಾವತ್ತೂ ಕೂಡ ಕೆಂಪು ಬಣ್ಣದ ಫೈಲನ್ನು ನೋಡಲೇ ಇಲ್ಲ. ಅಲ್ಲದೆ ನಾನು ಹಾಗೂ ನನ್ನ ಅಮ್ಮ ಓದಲು ಬರೆಯಲು ಸಹ ಕಲಿಯಲಿಲ್ಲ. ನಾವು ಯಾರದೋ ಮನೆಯ ಫೈಲ್ಗಳನ್ನು ಯಾಕೆ ಕದಿಯುತ್ತೇವೆ? ನೀವು ನಮ್ಮ ಮೇಲೆ ತಪ್ಪಾದ ಆರೋಪಗಳನ್ನು ಹಾಕ್ತಿದ್ದೀರಾ. ನಾವು ನೃತ್ಯ ಮಾಡುವವರು ಹೌದು, ಆದರೆ ಕಳ್ಳರಲ್ಲ ಎಂದೆ ನಾನು. ನನ್ನ ಮಾತುಗಳನ್ನು ಕೇಳಿದ ವಿನಯ್ ಜೋರಾಗಿ ನಗತೊಡಗಿದ ಹಾಗೂ ಹೇಳಿದ, ನೀನು ಹೇಳಿದಷ್ಟು ನಿನ್ನ ಅಮ್ಮ ಸಾಧುವಾಗಿರಲಿಲ್ಲ. ಅವಳು ತುಂಬ ದುಷ್ಟ ಮಹಿಳೆಯಾಗಿದ್ದಳು. ದೊಡ್ಡ ವ್ಯಕ್ತಿಗಳ ಮನೆಗಳಿಗೆ ನೃತ್ಯ ಮಾಡಲು ಹೋಗಿ ಅವರ ಅಸಹಾಯಕತೆಯನ್ನು ಅರಿತು ತನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಟವಾಡಿಸುತ್ತಿದ್ದಳು. ಅಂಥದ್ದೇ ಒಂದು ಸಮಯದಲ್ಲಿ ಅವಳು ಮಿನಿಸ್ಟರ್ನ ಮನೆಯಲ್ಲಿ ತುಂಬ ಮುಖ್ಯವಾದ ಫೈಲ್ಗಳನ್ನು ಕದ್ದಿದ್ದಳು. ಮದುವೆ ಮನೆಯಲ್ಲಿ ಯಾರೂ ಕೂಡ ಅವಳ ಮೇಲೆ ಸಂಶಯ ಪಡಲಿಲ್ಲ ಹಾಗೂ ಅವಳ ಮೇಲೆ ಯಾರೂ ಕೂಡ ತಮ್ಮ ನಿಗಾ ವಹಿಸಲಿಲ್ಲ. ಇದೇ ಅವಕಾಶವನ್ನು ಉಪಯೋಗಿಸಿಕೊಂಡು ಅವಳು ಈ ಕೆಲಸವನ್ನು ಚಾಣಾಕ್ಷತನದಿಂದ ಮಾಡಿ ಮುಗಿಸಿದ್ದಳು. ಆ ಕಡತದಲ್ಲಿ ಸರ್ಕಾರದ ಅತ್ಯಂತ ಮಹತ್ವದ ಮತ್ತು ರಹಸ್ಯ ದಾಖಲೆಗಳಿವೆ. ಒಂದು ವೇಳೆ ಆ ಕಡತ ಸಿಗದೇ ಇದ್ದರೆ ಸಾಕಷ್ಟು ತೊಂದರೆಯಾಗಲಿದೆ. ಅದಕ್ಕೋಸ್ಕರ ನಾವು ಅದನ್ನು ಹುಡುಕುವ ಪ್ರಯತ್ನದಲ್ಲಿ ಇದ್ದೇವೆ. ನಾನು ಅವತ್ತು ನಿನ್ನನ್ನು ಕರೆದುಕೊಂಡು ಹೋಗಲು ನಿನ್ನ ಮನೆಗೆ ಬಂದಿದ್ದಾಗ ನನಗೆ ಗೊತ್ತಾಯಿತು ನೀನು ಸಿತಾರಾಳ ಮಗಳೆಂದು. ಇದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುವ ನಾಟಕವನ್ನು ರಚಿಸಿದೆ. ಯಾಕಂದರೆ ಮಾತು ಮಾತಿನಲ್ಲಿ ನಿನ್ನಿಂದ ಆ ಫೈಲ್ಗಳ ಬಗ್ಗೆ ತಿಳಿದುಕೊಳ್ಳುವ ಎಂದುಕೊಂಡೆ. ಆದರೆ ಅದಕ್ಕೆ ಅವಕಾಶವೇ ಸಿಗಲಿಲ್ಲ. ಹಾಗಾಗಿ ನಾನು ನಿನ್ನನ್ನು ಮದುವೆ ಆಗುವ ನಿರ್ಧಾರ ಮಾಡಬೇಕಾಯಿತು. ಯಾಕಂದರೆ ನಿನ್ನಿಂದ ಈ ರಹಸ್ಯವನ್ನು ಹೇಗಾದರೂ ಮಾಡಿ ಹೊರಗೆ ತರಬೇಕೆಂದುಕೊಂಡೆ. ಈಗ ನನಗೆ ಮೇಲಿನ ಆಫೀಸರ್ಗಳ ಒತ್ತಡ ಹೆಚ್ಚಾಗಿದೆ. ಶೀಘ್ರದಲ್ಲೇ ನಾನು ಈ ಫೈಲ್ಗಳ ಬಗ್ಗೆ ತಿಳಿದುಕೊಳ್ಳಬೇಕಾಗಿದೆ. ಹಾಗಾಗಿ ನಾನು ನಿನ್ನನ್ನು ಲೇಡಿ ಪೊಲೀಸರುಗಳ ಕೈಗೆ ಒಪ್ಪಿಸಬೇಕಾಯಿತು. ಇವರಿಗೆ ನಮ್ಮ ಮದುವೆ ಬಗ್ಗೆ ಗೊತ್ತಿಲ್ಲದಿದ್ದರೆ ಇವರು ನಿನ್ನನ್ನು ಇನ್ನಷ್ಟು ಹೆಚ್ಚು ಟಾರ್ಚರ್ ಮಾಡ್ತಿದ್ರು. ಈಗ ನೀನು ನನಗೆ ಹೇಳು, ಆ ಕೆಂಪು ಬಣ್ಣದ ಫೈಲ್ ಎಲ್ಲಿದೆ? ನಾನು ನಿನ್ನನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆಂದು ವಿನಯ್ ತುಂಬ ಪ್ರೀತಿಯಿಂದ ನನ್ನ ಗಲ್ಲದ ಮೇಲೆ ಕೈಯಿಟ್ಟು ಕೇಳಿದ. ನನ್ನ ಕಣ್ಣುಗಳಿಂದ ಕಣ್ಣೀರು ಸುರಿಯುತ್ತಿತ್ತು. ನನಗೆ ನಿಜವಾಗ್ಲೂ ಆ ಫೈಲ್ಗಳ ಬಗ್ಗೆ ಗೊತ್ತಿರಲಿಲ್ಲ. ಆದ್ದರಿಂದ ನಾನು ಅದರ ಬಗ್ಗೆ ಏನು ಹೇಳಲಿ? ನನ್ನ ಅಮ್ಮ ಇಂತಹ ಕೆಲಸಗಳನ್ನು ಮಾಡುತ್ತಾಳೆಂದು ನಾನು ನನ್ನ ಕಲ್ಪನೆಯಲ್ಲೂ ಎನಿಸಿರಲಿಲ್ಲ.
ಅಮ್ಮ ಯಾವತ್ತೂ ಸಹ ಅಂತಹ ಒಂದು ಫೈಲ್ಗಳನ್ನು ಮನೆಗೆ ತರುವುದನ್ನು ನಾನು ನೋಡಲಿಲ್ಲ. ವಿನಯ್ ಆಗಾಗ ಅದನ್ನೇ ಕೇಳುತ್ತಿರೋದ್ರಿಂದ ನಾನು ಇಲ್ಲ, ಗೊತ್ತಿಲ್ಲ ಎಂದು ಹೇಳುತ್ತಿದ್ದೆ. ಆಗ ಅವನಿಗೆ ತುಂಬ ಕೋಪ ಬಂದು ನನ್ನ ಕೆನ್ನೆಗೆ ಬಾರಿಸಿ ಹೇಳಿದ, ನೀನು ಈ ರಹಸ್ಯವನ್ನು ಹೇಳದಿದ್ರೆ ನಾನು ನಿನಗೆ ವಿಚ್ಛೇದನವನ್ನು ನೀಡಿ ನಿನ್ನನ್ನು ಜೈಲಿನ ಸಲಾಕೆಯ ಹಿಂದೆ ಕಳಿಸುತ್ತೇನೆ ಎಂದ. ಇದನ್ನು ಕೇಳಿದಾಗ ನನ್ನ ಪಾದಗಳ ಅಡಿಯಲ್ಲಿದ್ದಂತಹ ಭೂಮಿಯೇ ಕುಸಿಯುವಂತಾಯಿತು. ಸ್ವಲ್ಪ ಸಮಯ ಯೋಚಿಸಿದೆ. ವಿಚ್ಛೇದನ ನೀಡುವನೆಂಬ ಹೆದರಿಕೆಯಿಂದ ಆ ಫೈಲ್ ಎಲ್ಲಿದೆ ಎಂದು ಗೊತ್ತಿದೆ ಅಂತ ನಾನು ಸುಳ್ಳನ್ನು ಹೇಳಿದೆ. ಇದನ್ನು ಕೇಳಿದಾಗ ವಿನಯ್ನ ಮುಖ ಅರಳಿತು. ನಾನು ಹೇಳಿದೆ, ನನ್ನ ಅಮ್ಮ ಫೈಲನ್ನು ಕದ್ದಿದ್ದಾಳೆ ಎಂಬುದು ನಿಜ, ಆದರೆ ಆ ಫೈಲನ್ನು ಮನೆಗೆ ತರಲಿಲ್ಲ. ಅವಳು ರಸ್ತೆಯಲ್ಲೇ ಯಾರಿಗೋ ಆ ಫೈಲ್ನನ್ನು ಕೊಟ್ಟು ಬಂದಿದ್ದಾಳೆ. ಅವನು ಯಾರು, ನನ್ನಮ್ಮ ಯಾಕಾಗಿ ಹಾಗೆ ಮಾಡಿದಳೆಂಬುದು ನನಗೆ ಗೊತ್ತಿಲ್ಲ ಎನ್ನುತ್ತಾ ಪೂರ್ತಿಯಾಗಿ ಕತೆ ಕಟ್ಟಿ ನನ್ನ ಜೀವವನ್ನು ಉಳಿಸಿದೆ. ಯಾಕಂದ್ರೆ ನನಗೆ ನನ್ನ ಮತ್ತು ವಿನಯ್ನ ಸಂಬಂಧವನ್ನು ಉಳಿಸಿಕೊಳ್ಳಬೇಕೆಂಬ ಆಸೆ ಇತ್ತು. ಅಲ್ಲದೆ ನಾನಿನ್ನು ಆ ನರಕಕ್ಕೆ ಹೋಗಲು ಇಷ್ಟಪಡೋದಿಲ್ಲ. ಇನ್ನು ನನ್ನಿಂದ ಜನರ ಆ ನೋಟವನ್ನು ಸಹಿಸಲು ಸಹ ಆಗುತ್ತಿರಲಿಲ್ಲ. ಹಾಗಾಗಿ ನಾನು ವಿನಯ್ನೊಂದಿಗೆ ನನ್ನ ಜೀವನವನ್ನು ಮುಂದುವರಿಸಲು ಬಯಸಿ ಸುಳ್ಳು ಹೇಳಿದೆ. ನನ್ನ ಬಾಯಿಂದ ಇಂತಹ ಮಾತುಗಳನ್ನು ಕೇಳಿದಾಗ ವಿನಯ್ ನನ್ನ ಕೈಯನ್ನು ಹಿಡಿದುಕೊಂಡ. ಆಮೇಲೆ ಅವನ ಮನೆಗೆ ಕರೆದುಕೊಂಡು ಹೋಗಿ ಅವನ ಅಮ್ಮನನ್ನು ಭೇಟಿ ಮಾಡಿಸಿದ. ನಂತರ ನಾನು ಒಂದು ಗೌರವಯುತವಾದ ಜೀವನವನ್ನು ಸಾಗಿಸ್ತಿದ್ದೆ. ನನ್ನ ಅತ್ತೆ ಮನೆಯವರಿಗೆ ವಿನಯ್ ನನ್ನನ್ನು ಎಲ್ಲಿಂದ ಕರೆದುಕೊಂಡು ಬಂದಿದ್ದಾನೆಂದು ಹಾಗೂ ನಾನು ಎಂತಹ ಕೆಲಸ ಮಾಡುತ್ತಿದ್ದೆ ಎಂಬುದರ ಬಗ್ಗೆ ಅವರಿಗೆ ಗೊತ್ತಿರಲಿಲ್ಲ. ನಾವು ಮದುವೆಯಾಗಿ ಒಂದು ತಿಂಗಳು ಕಳೆಯಿತು. ಒಂದು ದಿನ ನಾನು ನನ್ನ ಮನೆಯನ್ನು ಪೂರ್ತಿಯಾಗಿ ಖಾಲಿ ಮಾಡಲು ಹೋಗಬೇಕಾದ ಸಂದರ್ಭ ಬಂದಿತ್ತು. ಯಾಕಂದ್ರೆ ಮನೆಯ ಮಾಲೀಕ ಮನೆಯನ್ನು ಹೊಸ ಬಾಡಿಗೆದಾರರಿಗೆ ಕೊಡಲು ಇಚ್ಛಿಸುತ್ತಿದ್ದ. ಹಾಗಾಗಿ ಅದರ ಕೀಯನ್ನು ನಾನು ಹಿಂತಿರುಗಿಸಬೇಕಾಗಿತ್ತು. ಹಾಗೆ ನಾನು ನನ್ನ ಮನೆಯ ಒಳಗಡೆ ಹೋದಾಗ ನೋಡಿದೆ, ಮನೆ ಎಲ್ಲವೂ ಅಸ್ತವ್ಯಸ್ತವಾಗಿತ್ತು. ನನಗೆ ಗೊತ್ತಿತ್ತು ಈ ಕೆಲಸ ವಿನಯ್ ಮತ್ತು ಅವನ ಗೆಳೆಯರದ್ದು ಎಂದು. ಅದಕ್ಕಾಗಿ ಮೌನದಿಂದ ನನ್ನ ಎಲ್ಲ ಅಗತ್ಯ ಸಾಮಾನುಗಳನ್ನು ಒಟ್ಟಾಗಿ ಒಂದು ಕಡೆಯಲ್ಲಿ ಸೇರಿಸಿದೆ. ಇನ್ನೊಂದು ಕಡೆಯಲ್ಲಿ ನನ್ನ ಅಮ್ಮನ ನೆನಪಿಗಾಗಿ ಅವಳ ಕೆಲವು ವಸ್ತುಗಳನ್ನು ಜೋಡಿಸಿಡಲು ಹೊರಟಾಗ ಒಮ್ಮೆಲೆ ನನ್ನ ಅಮ್ಮ ಒಂದು ಮಾತನ್ನು ಹೇಳಿದ್ದು ನೆನಪಾಯಿತು. ನನ್ನ ಅಮ್ಮ ಸಾಯುವ ಮೊದಲು ನನ್ನ ಕೈ ಹಿಡಿದು ಅಳುತ್ತಾ ಹೇಳಿದ್ದರು, ನಾನು ನನ್ನ ಜೀವನದಲ್ಲಿ ತುಂಬ ದೊಡ್ಡ ತಪ್ಪುಗಳನ್ನೆಲ್ಲ ಮಾಡಿದ್ದೇನೆ. ಹಾಗಾಗಿ ಈಗ ಅದನ್ನು ನಾನು ಸರಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ನಾನು ಒಂದು ಮುಖ್ಯವಾದ ವಸ್ತುವನ್ನು ಪಡೆದುಕೊಂಡಿದ್ದೇನೆ. ಅದರಿಂದಾಗಿ ನನ್ನ ಎಲ್ಲ ಪಾಪಗಳು ಮನ್ನಿಸಲ್ಪಡುತ್ತದೆ ಎಂದಿದ್ದಳು. ಆಗ ನನಗೆ ಅಮ್ಮನ ಆ ಮಾತುಗಳು ಅರ್ಥವಾಗಿರಲಿಲ್ಲ. ಆದರೆ ಈಗ ಒಮ್ಮೆಲೆ ನನ್ನ ಮನಸ್ಸಿಗೆ ಈ ಯೋಚನೆ ಬಂತು, ಏನಂದ್ರೆ ಅಮ್ಮ ಎಲ್ಲಿಯಾದರೂ ಆ ಫೈಲ್ನ ಬಗ್ಗೆ ನನಗೆ ಹೇಳಲು ಹೊರಟಿದ್ದಾಳೆ ಎಂದು. ಆ ಫೈಲ್ನಲ್ಲಿ ಅಂಥದ್ದೇನಿತ್ತು ಅಮ್ಮನ ಪಾಪವೆಲ್ಲವೂ ಮನ್ನಿಸುವಂಥದ್ದು? ಯಾಕಂದ್ರೆ ಒಂದು ಫೈಲ್ಗಾಗಿ ಆ ಮಿನಿಸ್ಟರ್ ಎಲ್ಲ ಪೊಲೀಸ್ ಟೀಮ್ಗಳನ್ನೇ ನನ್ನ ಹಿಂದೆಯೇ ಚೂಪ್ ಬಿಟ್ಟಿದ್ದ. ಇದನ್ನು ಯೋಚಿಸುತ್ತಲೇ ನಾನು ಅಮ್ಮನ ಎಲ್ಲ ವಸ್ತುಗಳನ್ನು ಕಟ್ಟಿದ್ದೆ. ಉಳಿದಂತಹ ವಸ್ತುಗಳನ್ನು ಗುಜರಿಯವರನ್ನು ಮನೆಗೆ ಕರೆದುಕೊಟ್ಟು ಬಿಟ್ಟೆ. ಮನೆ ಎಲ್ಲವೂ ಈಗ ಖಾಲಿಯಾಗಿತ್ತು. ಅಮ್ಮ ಯಾವಾಗಲೂ ಹೇಳುತ್ತಿದ್ದರು, ನಿನಗೆ ನನ್ನ ನೆನಪು ಬಂದರೆ ಅಪ್ಪನ ಫೋಟೋವನ್ನು ಎದೆಗೆ ಅಪ್ಪಿ ಹಿಡಿದುಕೋ ಎಂದು. ನಾನು ಗೋಡೆಯಲ್ಲಿ ಹಾಕಿದ ನನ್ನ ತಂದೆಯ ಫೋಟೋವನ್ನು ನೋಡಿದೆ. ತುಂಬಾ ವರ್ಷಗಳಿಂದ ಒಂದೇ ಜಾಗದಲ್ಲಿ ಇತ್ತು. ನಾನು ಯಾವತ್ತೂ ಕೂಡ ನನ್ನ ಅಪ್ಪನ ಫೋಟೋವನ್ನು ಅಪ್ಪಿ ಹಿಡಿಯಲಿಲ್ಲ. ಯಾಕಂದ್ರೆ ನನಗೆ ನನ್ನ ತಂದೆಯ ಮೇಲೆ ಸ್ವಲ್ಪ ಕೂಡ ಪ್ರೀತಿ ಇರಲಿಲ್ಲ. ಅಲ್ಲದೆ ಅವರನ್ನು ನಾನು ಯಾವತ್ತೂ ಸಹ ನೋಡಿರಲಿಲ್ಲ.
ಆದರೆ ಇವತ್ತು ಅಮ್ಮ ತುಂಬ ನೆನಪಾಗುತ್ತಿದ್ದಳು. ಅದಕ್ಕಾಗಿ ನಾನು ಅವರ ಫೋಟೋವನ್ನು ತೆಗೆದು ಎದೆಯಲ್ಲಿ ಅಪ್ಪಿ ಹಿಡಿದೆ. ಆಗ ಅದೇ ಸಮಯಕ್ಕೆ ನಾನು ಆಶ್ಚರ್ಯಪಟ್ಟೆ. ಯಾಕಂದರೆ ಆ ಫೋಟೋದ ಹಿಂದ್ಗಡೆ ಕೆಲವು ಕಾಗದಗಳು ಇತ್ತು, ಫೈಲ್ ಇರಲಿಲ್ಲ. ನಾನು ಆ ಕಾಗದಗಳನ್ನು ಬೇಗನೆ ಅಡಗಿಸಿಟ್ಟೆ. ಯಾಕಂದರೆ ನನಗೆ ಅನ್ನಿಸಿತು ಎಲ್ಲರೂ ಈ ಕಾಗದಗಳನ್ನೇ ಹುಡುಕುತ್ತಿದ್ದಾರೆ ಎಂದು. ನಾನು ಹೆಚ್ಚು ಓದಿದವಳಲ್ಲ, ಆದರೆ ಕಷ್ಟಪಟ್ಟು ಕನ್ನಡ ಓದಲು ಬರ್ತಿತ್ತು. ಆದರೆ ಈ ಕಾಗದಗಳು ಇಂಗ್ಲಿಷ್ನಲ್ಲಿ ಬರೆದಿತ್ತು. ಆದರೆ ನನಗೆ ಆ ಕಾಗದದಲ್ಲಿ ಏನಿದೆ ಎಂಬುದು ಗೊತ್ತಾಗಬೇಕಿತ್ತು. ಹಾಗಾಗಿ ನಾನು ಮೌನವಾಗಿ ಮನೆಯಿಂದ ಹೊರಟೆ. ಬೀಗ ಹಾಕಿ ನಾನು ನನ್ನ ಹಳೆಯ ಗೆಳತಿಯ ಮನೆಗೆ ಹೋದೆ. ಚಿಕ್ಕಂದಿನಲ್ಲಿರುವಾಗ ನಾವು ಒಟ್ಟಿಗೆ ಕಲಿಯುತ್ತಿದ್ದೆವು. ಯಾವತ್ತಾದರೂ ಸಿಕ್ಕಿದ್ರೆ ಸ್ವಲ್ಪ ಮಾತನಾಡುತ್ತಿದ್ದಳು. ಮನೆಯವರ ಹೆದರಿಕೆಯಿಂದ ನನ್ನಲ್ಲಿ ಆಳವಾದ ಸ್ನೇಹವೇನೂ ಇರಲಿಲ್ಲ. ನಾನು ಅಲ್ಲಿಗೆ ಹೋದಾಗ ಅದೃಷ್ಟವಶಾತ್ ಅವಳ ಮನೆಯಲ್ಲೂ ಕೂಡ ಯಾರೂ ಇರಲಿಲ್ಲ. ಅವಳೊಬ್ಬಳೇ ಇದ್ದಳು. ನನ್ನನ್ನು ನೋಡಿ ಅವಳಿಗೆ ತುಂಬ ಸಂತೋಷವಾಯಿತು. ನಾನು ಮದುವೆ ಆಗಿರುವುದಾಗಿ ಅವಳಿಗೆ ಗೊತ್ತಿತ್ತು. ನಾನು ತುಂಬ ಅವಸರವಾಗಿ ಆ ಕಾಗದವನ್ನು ಅವಳಿಗೆ ತೋರಿಸಿ ನನಗೆ ಓದಿ ಹೇಳು ಎಂದು ಕೇಳಿಕೊಂಡೆ. ನಾನು ಹೇಳಿದಾಗ ಅವಳು ಅದನ್ನು ಓದಿ ಹೇಳಿ ಅರ್ಥ ಮಾಡಿಸಿದಳು. ಅದನ್ನು ಕೇಳಿ ನನಗೆ ದಿಗ್ಭ್ರಮೆಯಾಯಿತು. ಆ ಸಚಿವರ ಕರಾಳ ಕೃತ್ಯಗಳೆಲ್ಲ ಅದರಲ್ಲಿ ಉಲ್ಲೇಖಿಸಲಾಗಿತ್ತು. ಸಚಿವ ಸ್ಥಾನದ ಲಾಭ ಪಡೆದು ಹೆಣ್ಣು ಮಕ್ಕಳ ವ್ಯಾಪಾರ ಮಾಡುತ್ತಿದ್ದ. ಆಗ ನನಗೆ ಅನ್ನಿಸ್ತು, ಈ ವಿಷಯ ನನ್ನ ಅಮ್ಮನ ಗಮನಕ್ಕೆ ಬಂದಿರೋದ್ರಿಂದ ನನ್ನ ಅಮ್ಮ ಈ ಕಾಗದಗಳನ್ನು ಕದ್ದಿದ್ದಾರೆ ಎಂದು. ಹುಡುಗಿಯರನ್ನು ಯಾವಾಗ ಎಲ್ಲಿಂದ ಅಪಹರಿಸಿ ಎಲ್ಲಿಗೆ ಕರೆದುಕೊಂಡು ಹೋಗಿದ್ದಾರೆ ಎಂಬ ಎಲ್ಲ ವಿವರಗಳನ್ನು ಆ ಕಾಗದದಲ್ಲಿ ಬರೆದಿದ್ದರು. ನನ್ನ ಅಮ್ಮನಿಗೂ ಸಹ ನೃತ್ಯ ಮಾಡುವ ಕೆಲಸ ಅಷ್ಟೊಂದು ಇಷ್ಟವಿರಲಿಲ್ಲ. ಹಾಗಾಗಿ ಅವಳು ತುಂಬ ಅಸಹಾಯಕತೆಯಿಂದ ಆ ಕೆಲಸವನ್ನು ಮಾಡುತ್ತಿದ್ದಳು. ಅವಳಿಗೆ ಈ ಹುಡುಗಿಯರ ದಂಧೆಯ ವಿಷಯಗಳು ಗೊತ್ತಾದಾಗ ನಾನು ಅವರನ್ನು ರಕ್ಷಿಸಿದರೆ ನನ್ನ ಪಾಪವು ಮನ್ನಿಸಲ್ಪಡುವುದೆಂದು ಬಯಸಿ ಈ ಒಂದು ದಾರಿಯನ್ನು ಅವಳು ಕಂಡುಕೊಂಡಿದ್ದಳು. ಅಮ್ಮ ಆ ಫೈಲ್ಗಳನ್ನು ಸರಿಯಾದ ಒಂದು ಜಾಗಕ್ಕೆ ತಲುಪಿಸಬೇಕು ಎಂದುಕೊಂಡಿದ್ದಳು. ಆದರೆ ಅದಕ್ಕಿಂತ ಮುಂಚೆ ಅವಳು ಈ ಪ್ರಪಂಚವನ್ನು ಬಿಟ್ಟು ಹೋದಳು. ಆದರೆ ಈ ಫೈಲ್ ಪೊಲೀಸರುಗಳ ಕೈಗೆ ಸಿಕ್ಕಿದ್ರೆ ಯಾರೂ ಕೂಡ ಸರಿಯಾದ ಕ್ರಮವನ್ನು ಕೈಗೊಳ್ಳುವುದಿಲ್ಲ. ಇಲ್ಲಿ ಕಾನೂನು ಎಂಬುದು ನಿಜವಾಗ್ಲೂ ಕುರುಡಾಗಿದೆ. ಇಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಸಿಗುವುದಿಲ್ಲ. ಅಲ್ಲದೆ ನಿರಪರಾಧಿಗಳು ಜೈಲಿನಿಂದ ಬಿಡುಗಡೆಗೊಳ್ಳುವುದು ಕಷ್ಟಕರವಾಗಿದೆ. ನಾನು ತುಂಬಾ ಯೋಚನೆ ಮಾಡಿ ನನ್ನ ಗೆಳತಿಯಲ್ಲಿ ಸಹಾಯವನ್ನು ಕೇಳಿದೆ. ಈ ಕಾಗದಗಳ ಎಲ್ಲ ವಿಡಿಯೋಗಳನ್ನು ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹಾಕಿದೆ. ನಂತರ ಆ ಫೈಲ್ಗಳನ್ನು ಹಿಡಿದುಕೊಂಡು ನನ್ನ ಪತಿಯ ಮುಂದೆ ಬಂದೆ. ವಿನಯ್ ನನ್ನನ್ನು ನೋಡಿ ಕೇಳಿದ, ನೀನು ಎಲ್ಲಿಗೆ ಹೋಗಿದ್ದೆ ಎಂದು. ಆಗ ನಾನು ಆ ಕಾಗದಗಳನ್ನು ಅವನ ಕೈಗೆ ಕೊಟ್ಟೆ. ನೀವು ನನ್ನನ್ನು ಯಾವ ಒಂದು ವಸ್ತುವಿಗಾಗಿ ಹಿಂಸಿಸಿದ್ರೋ ಅದೇ ಫೈಲ್ ಇದು ಎಂದೆ. ನೀವು ನಿಜವಾಗಿಯೂ ಪ್ರಾಮಾಣಿಕರಾಗಿದ್ದರೆ ಈ ಮಿನಿಸ್ಟರ್ ಎದುರು ರಿಪೋರ್ಟನ್ನು ಸಲ್ಲಿಸಿ ಎಂದು ಹೇಳಿದೆ. ವಿನಯ್ ಕೂಡ ಅದರಲ್ಲಿದ್ದ ಮಾಹಿತಿಗಳನ್ನೆಲ್ಲ ಓದಿ ಶಾಕ್ ಆದರು. ಇದು ತುಂಬ ಮುಖ್ಯವಾದ ಕಾಗದ ಪತ್ರಗಳು, ಹಾಗಾಗಿ ಇದು ಸಿಕ್ಕಿದ್ರೆ ಇದನ್ನು ತೆರೆದು ನೋಡಲು ಅನುಮತಿ ಇಲ್ಲ ಎಂದಿದ್ದರಂತೆ ಆ ಮಿನಿಸ್ಟರ್. ಈಗ ವಿನಯ್ ಆ ಕಾಗದ ಪತ್ರಗಳನ್ನೆಲ್ಲ ಖುದ್ದಾಗಿ ಪರಿಶೀಲಿಸಿದ ನಂತರ ಮಿನಿಸ್ಟರ್ನ ಎದುರು ದೂರುಗಳನ್ನು ಸಲ್ಲಿಸಿದ.
ಇನ್ನು ಮುಂದೆ ಈ ಒಂದು ಕೇಸ್ನಲ್ಲಿ ಏನಾಗುತ್ತದೆ ಎಂದು ನಮಗಿಬ್ಬರಿಗೂ ಗೊತ್ತಿಲ್ಲ. ಆ ಕೇಸನ್ನು ಅಲ್ಲಿಗೆ ಮುಚ್ಚಿ ಹಾಕುವ ಪ್ರಯತ್ನ ನಡೆಯುತ್ತಿತ್ತು. ವಿನಯ್ಯ ಮೇಲೂ ಸಹ ಮೇಲಿನ ಆಫೀಸರ್ಗಳಿಂದ ತುಂಬ ಒತ್ತಡವಿತ್ತು. ಆದರೆ ವಿನಯ್ ತನ್ನ ನಿರ್ಧಾರದಿಂದ ಹಿಂದೆ ಸರಿಯಲಿಲ್ಲ. ಆದರೆ ಅವರನ್ನು ಎಲ್ಲಿಯವರೆಗೆ ಅವರ ಕಾಲ ಮೇಲೆ ನಿಲ್ಲಲು ಬಿಡುತ್ತಾರೆ ಎಂದು ನನಗೂ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡುವುದು ಎಷ್ಟು ಕಷ್ಟಕರವಾಗಿದೆ ಎಂದರೆ, ಒಬ್ಬ ವ್ಯಕ್ತಿಯು ಸತ್ಯದ ಮಾರ್ಗವನ್ನು ಅನುಸರಿಸಲು ಬಯಸಿದರೆ ಅವನನ್ನು ಕೆಲಸದಿಂದ ತೆಗೆದುಹಾಕಲಾಗುತ್ತದೆ. ಬಹುಶಃ ಅದಕ್ಕಾಗಿಯೇ ದೇಶದಲ್ಲಿ ಶಾಂತಿ, ನೆಮ್ಮದಿ ಹಾಗೂ ನ್ಯಾಯ ನೆಲೆಸಿಲ್ಲ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಲು ಮರೆಯದಿರಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.